ಬದುಕ ಬಂಡಿ
ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Dharmi. Manchester of South India ಅಂತ ಯಾವುದನ್ನು ಕರೀತಾರೆ? ಮ್ಯಾಂಚೆಸ್ಟರ್ ಆಫ್ ಸೌತ್ ಇಂಡಿಯಾ ಅಂತ ನಮ್ಮ ಹೆಮ್ಮೆಯ ದಾವಣಗೆರೆ ಅಂತ ಕರೀತಾರೆ. ಯಾಕೆ ಮ್ಯಾಂಚೆಸ್ಟರ್ ಆಫ್ ಸೌತ್ ಇಂಡಿಯಾ ಅಂತಾರೆ? ಇಂಗ್ಲೆಂಡಿನ ಮ್ಯಾಂಚೆಸ್ಟರ್ ಅವತ್ತಿನ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಹತ್ತಿ ಗಿಡಗಳನ್ನು ಹೊಂದಿದ್ದಂಥ ಪ್ರದೇಶವಾಗಿತ್ತು. ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಗಿಡಗಳನ್ನು ಹೊಂದಿದಂಥ ಪ್ರದೇಶ ದಾವಣಗೆರೆ ಆಗಿತ್ತು. ಹಾಗಾಗಿ ಇದು ಮ್ಯಾಂಚೆಸ್ಟರ್ ಆಫ್ ಸೌತ್ ಇಂಡಿಯಾ. ಅಂಥ ಮ್ಯಾಂಚೆಸ್ಟರ್ ಆಫ್ ಸೌತ್ ಇಂಡಿಯಾಗೆ, ಸುಸ್ಲಾಗೆ, ಮಿರ್ಚಿ ಮಂಡಕ್ಕಿಗೆ, ಬಾಯಲ್ಲಿ ನೀರು ನೀರೂರಿಸುವಂಥ ಈ ಎಲ್ಲ ಪದಾರ್ಥಗಳಿಗೆ ಫೇಮಸ್ ಆಗಿರುವಂಥ ದಾವಣಗೆರೆಗೆ ಇವತ್ತು ನಾನು ಬಂದಿದ್ದೀನಿ. ದಾವಣಗೆರೆಯಲ್ಲಿ ಮತ್ತೊಂದು ಮಗದೊಂದು ರೋಚಕ ಯಶೋಗಾಥೆಯನ್ನು, ಹೃದಯಂಗಮವಾದಂಥ ಕಥೆಯನ್ನು ಹೇಳೋದಕ್ಕೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಇನ್ಯಾಕೆ ತಡ, ಬನ್ನಿ ನನ್ನ ಜೊತೆ ಆ ಪುಣ್ಯಾತ್ಮನನ್ನು ಭೇಟಿ ಮಾಡಿಸಿ ನಿಮ್ಮ ಬಾಯಿಯಲ್ಲಿಯೂ ನೀರೂರಿಸುವಂಥ ಮತ್ತು ನಿಮ್ಮ ಹೃದಯವೂ ಕರಗಿ ನೀರಾಗುವಂಥ ಕಥೆಗಳನ್ನು ಕೇಳಿಸೋಣ. ಬನ್ನಿ ನನ್ನ ಜೊತೆ.
ಬದುಕ ಬಂಡಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಮೊದಲನೇ ಪ್ರಶ್ನೆನೇ ಸ್ವಲ್ಪ ವಿಚಿತ್ರವಾಗಿ ಕೇಳ್ತೀನಿ. ನಿಮ್ಮ ಅಂಗಡಿ ಇತಿಹಾಸದಲ್ಲಿ ಅತಿ ಹೆಚ್ಚು ರೆಗ್ಯುಲರ್ ಆಗಿ ಬರೋ ಕಸ್ಟಮರ್ ಯಾರು?
ನಮ್ಮ ಲೋಕಲ್ ದಾವಣಗೆರೆ ಫಸ್ಟು, ಎರಡನೇದು ಆಲ್ಮೋಸ್ಟು ನಮ್ಮ ಗೊತ್ತಿರೋರು ಅಂದರೆ ನಾರ್ತ್ ಕೆನರಾ, ನಾರ್ತ್ ಕರ್ನಾಟಕ, ಅವ್ರಿಗೆ ಸ್ವಲ್ಪ ಮಂಡಕ್ಕಿ ತುಂಬ ಇಷ್ಟ.
ಹ್ಮ್ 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 ಹ್ಮ್
ಬೆಂಗಳೂರಿನವರು ಈಗ ತುಂಬ ಇದ್ದಾರೆ, ಎಲ್ಲರೂ ನಮ್ಮ ಕಸ್ಟಮರ್ಗಳೇ.
ಹ್ಮ್
ಅದರಲ್ಲಿ ನಮ್ಮ ದಾವಣಗೆರೆ ಲೋಕಲ್ನವರು, ದಾವಣಗೆರೆ ಅಂದರೆ ಖಾರ ಮಂಡಕ್ಕಿ ಅಂಗಡಿ, ಖಾರ ಮಂಡಕ್ಕಿ ಅಂದರೆ ದಾವಣಗೆರೆ, ಇದು ಫಸ್ಟ್ ಇತ್ತು.
ಹ್ಮ್ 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 ಹ್ಮ್
ಹಾಗಾಗಿ ಅದಕ್ಕೆ ತುಂಬ ಅಡಿಕ್ಟ್ ಆಗಿ ಎಲ್ಲರೂ ತಿಂತಾರೆ.
ಹ್ಮ್
ಆಮೇಲೆ ಎಲ್ಲ ಲೋ ಬಡ್ಜೆಟ್ಟು, ಹೊಟ್ಟೆ ತುಂಬ ಖುಷಿಯಾಗಿರ್ತಾರೆ
ಹ್ಮ್ ಇಷ್ಟು ಜನ ಕಸ್ಟಮರ್ ಬರ್ತಾರಲ್ಲ, ದಾವಣಗೆರೆಯವ್ರು ಯಾರು, ಹೊರಗಡೆಯವ್ರು ಯಾರು, ಹೆಂಗ್ ಗೊತ್ತಾಗುತ್ತೆ?
ಸರ್. ಅವರು ಕೇಳೋ ಸಿಸ್ಟಮಲ್ಲೇ ಗೊತ್ತಾಗ್ಬಿಡುತ್ತೆ.
ಹೌದಾ?
ದಾವಣಗೆರೆಯವರು ಅಂದರೆ ಸುಬ್ಬಣ್ಣ ಮಂಡಕ್ಕಿ ಕೊಡು ಅಂತಾರೆ, ಅಲ್ಲಿಗೆ ಮುಗೀತದು.
ಹ್ಮ್ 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 ಹ್ಮ್
ಅಲ್ಲಿ ಆಲ್ಮೋಸ್ಟ್ ಆಲು ವೆರಿ ನಿಯರ್.
ಹ್ಮ್
ಇನ್ನೊಬ್ರು ಇನ್ನೊಂದು ಸರ್ ನೋಡ್ರಿ ಸರ್ ಅಂತಾರೆ.
ಹ್ಮ್
ಸೊ ಅವರು ಆ ಕ್ಲೋಸ್ನೆಸ್ಸು ದಾವಣಗೆರೆಯವರಿಗೆ ಹೆಚ್ಚು, ಯಾಕೆಂದರೆ ನಾವು ಇಲ್ಲೇ ಇರೋದ್ರಿಂದ.
ಹ್ಮ್ ಹ್ಮ್
ಬೇರೆಯವರು ಕ್ಲೋಸ್ನೆಸ್ ಇರ್ತಾರೆ, ಆಮೇಲೆ ಕ್ಲೋಸ್ ಆಗ್ತಾರೆ, ಬಟ್ ಗೊತ್ತಾಗುತ್ತೆ, ಯಾರು ಬಂದರೂ ಗೊತ್ತಾಗತ್ತೆ, ಯಾರು ಬಂದರೂ ಗೊತ್ತಾಗತ್ತೆ.
ಹ್ಮ್ ಗೊತ್ತಾಗ್ಬಿಡುತ್ತಾ? ಯಾರು ಬಂದರೂ ಗೊತ್ತಾಗುತ್ತೆ. ಎಷ್ಟನೇ ವರ್ಷ ಇದು?
ಇದು ನಾವು ಮಾಡ್ತಾ ಇಪ್ಪತ್ತೈದು ವರ್ಷ ಆಯಿತು.
ಮುಂಚೆ
ಅಜ್ಜನ ಲೆಕ್ಕದಲ್ಲಿ ಎಪ್ಪತ್ತು ವರ್ಷ, ಸೆವೆಂಟಿ ಇಯರ್ಸ್.
ನೀವು, ನಿಮ್ಮ ತಂದೆ, ಅವ್ರ ತಂದೆ.
ಹಾಂ, ಅಂದರೆ ಅಜ್ಜ ಅಂದರೆ ನಮಗೆ ಅಕ್ಕ ತಂಗಿ ನಮ್ಮ ತಾಯಿ ತಾಯಿಯಿಂದ ಸಂಬಂಧ.
ಹಾಂ ಹಾಂ ಹೆಚ್ಚು ಕಡಿಮೆ ಅಂದರೆ ಎಪ್ಪತ್ತು ವರ್ಷ ಅಂದರೆ ಸರಿ ಸುಮಾರು ಸ್ವತಂತ್ರ ಬಂದು ಹೊಸದು.
ಸ್ವತಂತ್ರ ಬಂದು ಹೊಸದೆ.
ನೀವು ಎಲ್ಲಿಂದ ಬಂದ್ರಿ ದಾವಣಗೆರೆಗೆ?
ಅಲ್ಲ, ನಾವು ನಾವೆಲ್ಲ ಹುಟ್ಟಿದ್ದಿಲ್ಲೇ, ಆದರೆ ನಮ್ಮದು ಅಶ್ವತ್ಥಪುರ ಅಂತಿದೆ ಮೂಡುಬಿದ್ರೆ ಹತ್ರ, ಸೌತ್ ಕೆನರಾ ಅಶ್ವತ್ಥಪುರ ಅಂತ ಮೂಡುಬಿದ್ರೆ ಹತ್ರ, ಅಲ್ಲಿಂದ ಬಂದಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಅಂದರೆ ಇದು ಹೊಟ್ಟೆ ಪಾಡಿಗೆ ಅನ್ ಅನ್ಸ್ಕೊಂಡು ನಾವು ಅಡುಗೆಯಿಂದಲೇ, ಅಂದರೆ ಅನ್ನಪೂರ್ಣೇಶ್ವರಿನೇ ನಮ್ಮ ಕೈ ಹಿಡಿದಿರೋರು.
ಹ್ಞೂ ಹ್ಞೂ
ಹಾಗಾಗಿ ನಾವು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಬಂದಾಗ ಇದೊಂದು ನಾವು ದಾವಣಗೆರೆಯಲ್ಲಿ ಇದೇನಿದೆಯಲ್ಲ, ಇದು ಸಿಸ್ಟಮ್ನಲ್ಲಿ ಚೆನ್ನಾಗಾಯ್ತೆಲ್ಲ.
ಮೂಡುಬಿದಿರೆಯವ್ರಿಗೂ ಈ ಮಿರ್ಚಿ ಮಂಡಕ್ಕಿಗೂ ಏನು ಸಂಬಂಧ?
ಸಂಬಂಧ ಏನಿಲ್ಲ, ಇಲ್ಲಿಗೆ ಬಂದಮೇಲೆ ನಾವು ದಾವಣಗೆರೆಯವ್ರು ಆಗ್ಬಿಟ್ವಿ.
ಹ್ಞೂ ಹ್ಞೂ
ಯಾಕೆ ಬಂದ್ವಿ ಅಂದರೆ, ನಾವು ಹೊಟ್ಟೆ ಪಾಡಿಗೆ ಬಂದಮೇಲೆ ನಾವು ಎಲ್ಲಿ ಏನು ಸಿಗುತ್ತೆ, ಏನು ನಮಗೆ ಊಟ ಕೊಡುತ್ತೆ, ಅದೇ ನಮ್ಮ ದೇವರು, ಇನ್ನು ಎರಡನೇದು ಏನೂ ಇಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮದು ಮತ್ತೆ ಬರ್ತ್ ಪ್ಲೇಸು ಅಲ್ಲೇ ಇರ್ತೀವಿ, ಅಲ್ಲಿಗೆ ಹೋಗೋದು ಬರೋದು ಮಾಡ್ತಿರ್ತೀವಿ. ಹಾಗಾಗಿ ನಮ್ಮ ಮಂಗಳೂರು ಸಹಿತ ನಾವು ಬಿಡಂಗಿಲ್ಲ.
ಎಷ್ಟು ಒಂದು ಪ್ಲೇಟು ಮಿರ್ಚಿ ಮಂಡಕ್ಕಿ ಎಷ್ಟು ಈಗ?
ಈಗ ಒಂದು ಮಂಡಕ್ಕಿ ಒಂದು ಮಿರ್ಚಿ ನಲವತ್ತು.
ಮುಂಚೆ ಶುರು ಮಾಡಿದಾಗ
ಮುಂಚೆ ಸರ್ವ್ ಮಾಡಿದಾಗ ಹದಿನೈದು ರೂಪಾಯಿ ಇತ್ತು.
ಹದಿನೈದು ರೂಪಾಯಿ.
ಆವಾಗ ನೂರು ರೂಪಾಯಿಗೆ ಮಂಡಕ್ಕಿ ಸಿಕ್ತಿತ್ತು ಒಂದು ಚೀಲ.
ಹ್ಞೂ ಈಗ
ನಾನ್ನೂರ ಐನೂರು ರೂಪಾಯಿ ಕೊಡಬೇಕು, ಐನೂರು ರೂಪಾಯಿ ಒಂದು ಚೀಲಕ್ಕೆ
ಒಂದು ಚೀಲಕ್ಕೆ ಒಂದು ಚೀಲಕ್ಕೆ ಐನೂರು ರೂಪಾಯಿ ಕೊಡಬೇಕು.
ಐನೂರು ರೂಪಾಯಿ ಇದೆ.
ಹಂಗಾಗಿ ಈಗ ನಲವತ್ತು ರೂಪಾಯಿ ಆಗಿದೆ.
ಅಲ್ಲ, ಈಗ ಮತ್ತೆ ಮಾರ್ಕೆಟ್ ಹೇಗೆ ಬರ್ತದೆ ಹಾಗೆ ನಾವು ಮುಂದೆ ಮೂವ್ ಆಗ್ತಾ ಹೋಗ್ತಾ ಇದ್ದೀವಿ.
ಹ್ಞೂ ನೀವು ಚಿಕ್ಕಂದಿಂದ ಈ ಕೆಲ್ಸಕ್ಕೆ ಬಂದ್ರೋ ಅಥವಾ ಮಧ್ಯದಲ್ಲಿ ಬಂದ್ರ?
ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ನಮ್ಮ ತಂದೆ ಜೊತೆಗೆ ಯಾವಾಗಲೂ ನಾವು ಅಡುಗೆಯಲ್ಲಿ ಹೋಗ್ತಾ ಇದ್ವಿ.
ಹಾಂ ಹ್ಞೂ
ಅಡುಗೆ ಕಾಂಟ್ರಾಕ್ಟರ್ ಇದ್ದು ನಮ್ಮ ತಂದೆ. ಬಟ್ ಆದರೆ ನಾನು ಕಿರ್ಲೋಸ್ಕರಿಗೆ ಸೇರಿದ್ದೆ, Mysuru Kirloskar M K L Harihara ಅಂತಿತ್ತು, ಅಲ್ಲಿ ಸೇರಿದ್ವಿ. ಅಲ್ಲಿ ಇಪ್ಪತ್ತು ವರ್ಷ ನನ್ನ ವರ್ಕ್ ಆಯಿತು, ಏಯ್ಟಿ ಟು ಟೂ ತೌಸಂಡು. ಅಷ್ಟೋ ತನಕ ಇದು ಇಲ್ಲಿತ್ತು, ಬಟ್ ಟಚ್ಚಲ್ಲಿದ್ವಿ.
ಹ್ಞೂ
ಬೇರೆ ಕೆಲಸಗಳು ಮಾಡ್ತಾ ಇದರಲ್ಲಿ ಬಂದು, ಇದು ಅಜ್ಜನ ಹೋಟ್ಲಾದ್ರಿಂದ ನಾವು ಎಲ್ಲ ಸೇಫ್ ಗಾರ್ಡಿಗೆ ಎಲ್ಲ ಬಂದು ಹೋಗ್ತಾ ಇದ್ವಿ. ಬಟ್ ಆಫ್ಟರ್ ನಮ್ಮ ಕಂಪ್ನಿ ಬಂದಾದಮೇಲೆ ನನ್ನ ತಮ್ಮನೂ ಪಾನಿಪುರಿ ಶಾಪೆಲ್ಲ ಇಟ್ಕೊಂಡಿದ್ವಿ. ಅವನು ಸ್ವಲ್ಪ ಇದಾದಾಗ ಜೊತೆಗೆ ಸೇರಿ ನಾವು ಮಾಡಲಿಕ್ಕೆ ಇಲ್ಲಿ ಬಂದ್ವಿ. ಇದು ಅಜ್ಜನೇ ನಮಗೆ ನೀವು ತೊಗೊಂಡು ಮಾಡ್ರಿ ಅಂತ, ಅಜ್ಜನ ಮಕ್ಕಳೇ, ಹಾಗಾಗಿ ನಡೆಸ್ತಾ ಇದ್ದೀವಿ.
ಈಗ ಈಗ ಕಿರ್ಲೋಸ್ಕರಲ್ಲಿ ನೈನ್ ಟು ಫೈವ್ ಜಾಬ್ ಮಾಡ್ಕೊಂಡು ಇಪ್ಪತ್ತು ವರ್ಷ ಇದ್ಬಿಟ್ಟು ಈ ಬಜ್ಜಿ ಮಾಡೋ ಕಲೆ ಹೆಂಗೆ ಕಲ್ತ್ಕೊಂಡ್ರಿ?
ಹ್ಞೂ ಇದು ಫ್ಯಾಮಿಲಿನೇ ಸರ್, ಇದು ಅಡುಗೆ ಫ್ಯಾಮಿಲಿ.
ಹ್ಞೂ
ನಮಗೆ ಅನ್ನಪೂರ್ಣೇಶ್ವರಿ ಹೇಳಿದ್ನಲ್ಲ, ನಾವು ಅಡುಗೆಯಲ್ಲೇ ಬಂದು ನಮಗೆಲ್ಲ ಗೊತ್ತಿರೋದ್ರಿಂದ, ನಾವು ಅದಕ್ಕೆ ಟಚ್ ಅಪ್ ಆಗೇ ಬಂದಿರೋದ್ರಿಂದ ನಮಗೇನು ನಮಗೆ ಕಷ್ಟನೇ ಅನ್ನಿಸ್ಲಿಲ್ಲ. ಇರ್ಬೋದು ಸ್ವಲ್ಪ ಸಣ್ಣ ಪುಟ್ಟ ನಾವು ಮಾಸ್ಟರ್ ಆಗ್ದಲೇ ಇದ್ರು ಸ್ವಲ್ಪ ಅದರಲ್ಲಿ ನಾವು ಇದ್ವಿ, ಆಮೇಲೆ ಬಂದು ಮಾಸ್ಟರ್ ಆದ್ವಿ.
ಸೀನಿಯರ್ ಮೋಸ್ಟ್ ಕಸ್ಟಮರ್ ಯಾರು ಇಲ್ಲಿ ಬರ್ತಾರಲ್ಲ, ಸೀನಿಯರ್ ಮೋಸ್ಟ್ ಅಂದ್ರೆ ನೀವು ನೋಡ್ದಾಗ್ಲಿಂದ ಬರ್ತಾವ್ರೆ, ಒಂದು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇರೋ ಕಸ್ಟಮರ್ ಯಾರು?
ಸರ್ ಅಜ್ಜ ಇಲ್ಲಿ ನಮ್ಮ ಗುಂಡಿಯವರು ಇದ್ದಾರೆ, ಎದುರುಗಡೆ ಮನೆಯವರು, ಅವ್ರು ಗುಂಡಿ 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 ಫ್ಯಾಮಿಲಿ ಅಂತಾರೆ, ಅವರೊಬ್ರು ಇದ್ದಾರೆ.
ಗುಂಡ್ ಹ್ಞೂ
ಅಲ್ಲಿ ನಮ್ಮ ಕೊಟ್ರು ಬಸಪ್ಪ ಅಂತಿದ್ದಾರೆ, ಕೊಟ್ರಪ್ಪ ಅಂದನೂರವರು, ಅವರೊಬ್ರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ದಾವಣಗೆರೆಯಲ್ಲಿ ಚಿಂದೋಡಿಯವ್ರು ಬರ್ತಾರೆ, ಚಿಂದೋಡಿ ಲೀಲವರ ಮಗನೇ ಬರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಸಾಕಷ್ಟು ಜನ ನಮ್ಮ ದಾವಣಗೆರೆಯಲ್ಲಿ ಇರೋರು ಹೈಯರ್ ಫ್ಯಾಮಿಲಿಗಳು, ಅಂದರೆ ಹೆಸರಿರೋ ಫ್ಯಾಮಿಲಿಗಳು ಸಾಕಷ್ಟು ನಮ್ಮ ಕಸ್ಟಮರ್ಗೆ ಬರ್ತಾರೆ.
ಹ್ಞೂ ಇಪ್ಪತ್ತೈದು ವರ್ಷದಿಂದ ತಿಂತಾ ಇರ್ತಾರಲ್ಲ, ಯಾಕೋ ಈಗ ರುಚಿ ಕಡಿಮೆ ಆಗೋಯ್ತು, ಬದಲಾಗೋಯ್ತು, ಏನು ಕಂಪ್ಲೇಂಟ್ ಇಲ್ವಾ?
ಸೊ ಇವತ್ತಿಗೂ ಯಾರ ಹೇಳಿಲ್ಲ, ಅಕಸ್ಮಾತ್ ಹೇಳಿದರೆ ನಾವು ಅವರನ್ನು ಅಟೆಂಡ್ ಮಾಡ್ತೀವಿ.
ಹ್ಞೂ
ಯಾಕೆಂದರೆ ನಡೆಯೋನು ಎಡುವುದು ಸಹಜ, ಆದರೆ ನಾವು ನಡಿ ಎಡವುಲ್ದಂಗೆ ನಡಿಬೇಕು ಅನ್ನೋ ನಮ್ಮ ಆಶಯ, ಹಾಗಾಗಿ ಮೂವ್ ಆಗ್ತೀವಿ.
ಇಪ್ಪತ್ತೈದು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಲ್ಲ ಈ ಅಂಗಡಿಲಿ, ಏ ಸಾಕಪ್ಪ ಇದು ಇನ್ನು ಮಕ್ಳು ಮಾಡ್ಕೋತಾರೆ ರೆಸ್ಟ್ ಮಾಡೋಣ ಅನ್ಸಿಲ್ವಾ?
ಸರ್, ಇದು ಇಷ್ಟಪಟ್ಟು ಮಾಡೋ ಕೆಲಸ. ಕಷ್ಟ ಅನಿಸಿದ್ರು ಇದರಷ್ಟು ಇಷ್ಟ ನನಗೆ ಯಾವುದೂ ಅನ್ನಿಸ್ಲಿಲ್ಲ. ಇದರಲ್ಲಿ ಏನು ಅಂದರೆ ಎರಡು ನಮೂನೆ. ಒಂದು, ನಾವು ಕೊಡೋ ಫುಡ್ಡು ನನ್ನ ಕಸ್ಟಮರ್, ನನ್ನ ನನ್ನ ಗ್ರಾಹಕ ಖುಷಿ ಪಟ್ಟರೆ ನನಗೆ ಒಂದು ಹತ್ತು ರೂಪಾಯಿ ಕಮ್ಮಿ ಆದರೂ ಪರವಾಗಿಲ್ಲ, ಅವನ ಖುಷಿ ಮೇಲೆ ನಾನು ಖುಷಿಯಾಗಿರ್ತೀನಿ, ಅದು ನನ್ನ ಖುಷಿ.
ಬಂದವರೆಲ್ಲ ಆಗ ಇಷ್ಟು ಇಪ್ಪತ್ತೈದು ರೂಪಾಯಿ ಇತ್ತು, ಈಗ ಯಾಕೆ ನಲ್ವತ್ತು ಮಾಡಿದ್ರಿ ಅಂತ ಅನ್ನಲ್ವಾ?
ಸೊ ಒಂದು ಎರಡರಿಂದ ಐದು ಪರ್ಸೆಂಟ್ ಅಂತಾರೆ, ನಾವು ಇಲ್ಲ ಅಂತಿಲ್ಲ.
ಅಂತಾರ?
ಬಟ್ ಅವ್ರಿಗೆ ಗೊತ್ತಿದೆ ಇವತ್ತಿನ ಇವತ್ತಿನ ಜಾಯಮಾನಕ್ಕೆ ಏನಿದೆ, ಏನು ನಡೀತಾ ಇದೆ, ಅದ್ರ ಮೇಲೆ ಅವರು ಕ್ಯಾಲ್ಕುಲೇಟು ಮಾಡಿರ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಅವರು ಅನ್ ಅಂಥವ್ರು ಯಾರು ತೀರಾ ಇಲ್ಲ.
ಈಗ ಐದು ಪರ್ಸೆಂಟ್ ಅಂದ್ರಲ್ಲ, ಅವ್ರಿಗೆ ಏನು ಹೇಳ್ತೀರಾ ಉತ್ತರ?
ನಾವು ಹೇಳ್ತೀವಿ ಏನು ಮಾಡೋಕ್ಕಾಗಲ್ಲ ಸರ್, ಈಗ ಜೀವನ ಅನ್ನೋದು ದಿನಕ್ಕೆ ದಿನಕ್ಕೆ ಮೇಲೋಗ್ತಾನೆ ಇದೆ. ನಾವು ಹಿಂದಕ್ಕೆ ಹೋಗಕ್ಕೆ ನಾವು ಆಗಲ್ಲ, ನೀವು ಹಿಂದಕ್ಕೆ ಹೋಗೋಕ್ಕಾಗಲ್ಲ. ಈಗ ಮೊದಲು ಒಬ್ರಿಗೆ ಹತ್ತು ಸಾವಿರ ಸಂಬಳ ಇತ್ತು, ಇವತ್ತು ಒಂದು ಲಕ್ಷ ರೂಪಾಯಿ ಸಂಬಳ ಐತೆ ಅಂತ ನಾನು ಹತ್ತು ಪಟ್ಟು ನಾನು ತೊಗೊಳಕ್ಕಾಗಲ್ಲ. ಆದರೆ ನಂದೇನಿದೆ, ನನ್ನ ಧರ್ಮ, ಧರ್ಮದಲ್ಲಿ ನಾವು ಏನು ಮಾಡ್ತೀವಲ್ಲ ಆ ವ್ಯವಹಾರ ನಾವು ಧರ್ಮದಲ್ಲೇ ವ್ಯವಹಾರ ಮಾಡ್ತೀವಿ.
ಧರ್ಮದಲ್ಲೇ ವ್ಯವಹಾರ ಮಾಡಿ ನೀವು ನಲ್ವತ್ತೇ ರೂಪಾಯಿಗೆ ಮಿರ್ಚಿ ಮಂಡಕ್ಕಿ ಕೊಟ್ಟು ಈ ಖರ್ಚು, ಈ ಎಲೆಕ್ಟ್ರಿಸಿಟಿ, ಈ ಸಂಬಳ, ಎಣ್ಣೆ, ಈ ಪದಾರ್ಥ ಎಲ್ಲ ತೂಗ್ಸಿ ಸಂಸಾರ ತೂಗ್ಸಕ್ ಆಗ್ತಾ ಇದೆಯಾ?
ಸರ್, ನನಗೆ ನನಗೆ ನನ್ನ ಸಂಬಳ ಅಂತ ಇಟ್ಕೊಂಡು ನನಗೆ ನನ್ನ ಫ್ಯಾಮಿಲಿ ಏನೂ ತೊಂದರೆ ಇಲ್ದಂಗೆ ನಡೆದ್ರೆ ಸ ಅವ ಇವತ್ತಿಗೆ ಅದೇ ಬೆಸ್ಟು. ನಾನು ಅತಿ ಆಸೆಗೆ ನಾನು ಹೋಗಿಲ್ಲ, ಹೋಗೋದು ಬೇಡ ಅಂದ್ಕೊಂಡಿದ್ದೀವಿ.
ಹ್ಞೂ
ಇರ್ಬೋದು, ಒಬ್ಬ ಒಂದು ನಾರ್ತ್ ಇಂಡಿಯನ್ ಡಿಶಸ್ಸಿಗೆ ಹೋದರೆ ಇಬ್ಬರು ತಿಂದರೆ ನಾನ್ನೂರು ರೂಪಾಯಿ ಆಗ್ತದೆ. ನೀವು ಅದೇ ನಾಲ್ಕು ಜನ ಇಲ್ಲಿ ತಿಂದರು ನೂರು ರೂಪಾಯಿ ದಾಟಲ್ಲ. ಯಾಕೆ ಅಂದರೆ ಇದು ನನ್ನ ದೇವರಿದ್ದಂಗೆ ಇದು. ನಾನು ಕೊಡ್ತಕ್ಕಂಥ ಫುಡ್ಡು ಅವ್ರಿಗೆ ಹೊಟ್ಟೆನೂ ತುಂಬಬೇಕು, ಮನಸ್ಸು ತೃಪ್ತಿ ಆಗಬೇಕು.
ಈಗ ಏನು ಗೊತ್ತಾ, ಸಂಸಾರಸ್ಥರು ಅಂದಮೇಲೆ ಈಗ ನಮ್ಗೊಂದು ಖುಷಿ ಇರ್ತದೆ, ಮನೆಯವ್ರಿಗೆ ಒಂದು ಖುಷಿ ಇರ್ತದೆ. ಇವ್ರೇನಪ್ಪ ಬೆಳಗಿನ ಸಂಜೆವರೆಗೆ ಅಂಗಡಿಲಿ ನಿಂತಿರ್ತಾರೆ ಅಂತ ಮನೆಯವ್ರು ಬೈಯಲ್ವಾ?
ಸೊ ಮನೆಯವರಿಗೆ ನಾವು ಒಂದು ಟೈಮ್ ಕೊಡ್ತೀವಿ, ನಾವು ಬೈಯಲ್ಲ ಅಂತಲ್ಲ.
ಹ್ಞೂ ಎಲ್ಲಿ ಕೊಡ್ತೀರಾ? ಇಲ್ಲಿ ಬೆಳಗ್ಗೆ ಇಲ್ಲೇ ಇಲ್ಲೇ ಇದ್ದೀರಾ, ರಾತ್ರಿ ಆದರೂ ಇಲ್ಲೇ ಇದ್ದೀರಾ, ಎಲ್ಲಿ ಟೈಮ್ ಕೊಡ್ತೀರಾ?
ಅಲ್ಲ ಅಲ್ಲ, ಹದಿನೈದು ಹದಿನೈದು ದಿನಕ್ಕೊಂದು ರಜಾ ಮಾಡ್ತೀವಿ. ಅವತ್ತಿನ ದಿನ ಅವತ್ತಿನ ದಿನ ಎಲ್ಲ ಕಡೆ ಹೋಗ್ತೀವಿ.
ರಜಾ ಮಾಡ್ತೀರಾ? ಹ್ಞೂ
ಅಕಸ್ಮಾತ್ ಅವ್ರದ್ದು ಏನಾರ ಬೇರೆ ಇಲ್ಲಪ್ಪ ಇವತ್ತು ಹೋಗೋಣ ಅಂದ್ರೂ ನಾವು ಅದನ್ನೂ ರಜಾ ಮಾಡಿ ಅವತ್ತು ಹೋಗ್ತೀವಿ.
ಹ್ಞೂ ಹ್ಞೂ
ನಮ್ಮ ಏನು ಕೆಲಸಗಾರವನ್ನಲ್ಲ, ನಮ್ಮ ಅವರು ಆಧಾರ ಸ್ತಂಭಗಳು ನಮ್ಮ ಅಂಗಡಿಗೆ. ಅವರು ಇವತ್ತು ರಜಾ ಬೇಕಣ್ಣ ಅಂದರೆ ಅವತ್ತು ರಜಾ ಮಾಡಿ ನಾವು ಅವ್ರ ಜೊತೆಗೇನೆ ನಮ್ಮದು ಫ್ಯಾಮಿಲಿ ಹತ್ಲಾಗ ಮುಂದೆ ಹೋಗ್ತೀವಿ.
ಒಂದು ಮದುವೆ ಬಂತು, ಒಂದು ನಾಮಕರಣ ಬಂತು, ಒಂದು ಗೃಹ ಪ್ರವೇಶ ಬಂತು, ಒಂದು ಯಾರಿಗೋ ಹುಷಾರು ತಪ್ಪಿತು, ಊರಿಗೆ ಹೋಗ್ಬೇಕು. ನೀವು ಬೆಳಗ್ಗೆ ಎದ್ದು ಇಲ್ಲಿ ಬಜ್ಜಿ ಹಾಕೊಂಡು ಕೂತೀರಾ, ಮನೆಯವ್ರ ಕತೆ ಏನೋ ಬೇಡ ಅಂತ
ಅಲ್ಲ, ಅದು ಸಾಕಷ್ಟು ನಾವು ಹೋಗಿ ಬಂದು ಎಲ್ಲ ಮಾಡ್ತೀವಿ.
ಮಾಡ್ತೀರಾ?
ಅದೇನು ಅದೇನು ತೊಂದರೆ ಇಲ್ಲ, ತೊಂದರೆ ಮಾಡ್ಕೊಳಲ್ಲ.
ಈಗ ಇದ್ದಕ್ಕಿದ್ದಂಗೆ ಯಾರಿಗೂ ಹೇಳ್ದಂಗೆ ಬೀಗ ಹಾಕ್ಬಿಟ್ರೆ ನಿಮ್ಮ ರೆಗ್ಯುಲರ್ ಕಸ್ಟಮರ್ ಬಂದು ನೇನು ಅಲ್ವಾ, ಏನಂತ ಬೈತಾರೆ?
ಬೈತಾರೆ ಬೈತಾರೆ ಏನಂದ್ರೆ ಏನಪ್ಪ ಹೇಳಿಲ್ಲ ಕೇಳಿಲ್ಲ, ಒಂದ್ಸಲ ಹಿಂಗೆ ರಜಾ ಹಾಕೊಂಡು ಹೊಟ್ಟಿದ್ದಾರೆ ಅಂತ ಆಗ್ತದೆ.
ಹ್ಞೂ
ಪಾಪ ಅವರು ಇಷ್ಟಪಟ್ಟು ಬಂದಿರ್ತಾರೆ, ನಾವು ಅನ್ಕಂತೀವಿ, ನಾವು ಅವ್ರಿಗೆ ಕೊಡಬೇಕು ಅನ್ನೋದು ಇದ್ರೂ ನಮ್ದು ಕಷ್ಟ ನಾವು ನೋಡೋಕೆ ಹೋಗ್ಬೇಕಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಏನು ಮಾಡ್ತೀವಿ, ಅತ್ಲಾಗ ಹೋಗಿರ್ತೀವಿ, ಬರ್ತೀವಿ.
ಆಯಿತು, ಈಗೆಲ್ಲ ಚೆನ್ನಾಗಿ ನಡೀತಾ ಇದೆ, ಎಲ್ಲ ನಡೆಸಿದ್ರಿ. ಕರೋನಾದಲ್ಲಿ ಏನು ಮಾಡಿದ್ರಿ?
ಕರೋನಾದಲ್ಲಿ ಸರ್ ಒಂದು ಇವತ್ತಿನ ಬಿಸ್ನೆಸ್ಸಿನ ಟೆನ್ ಪರ್ಸೆಂಟು ಮಾಡ್ತಿದ್ದಿಲ್ಲ.
ಮತ್ತೆ ಹೆಂಗೆ ಜೀವನ ಹೆಂಗ್?
ಜೀವನ ನಡೀತು. ಅಲ್ಲಿ ಏನಾಗ್ತದೆ, ನಾವು ಸ್ವಲ್ಪ ಹೊರಗಡೆ ಕಾಂಟ್ಯಾಕ್ಟ್ ಇರೋದ್ರಿಂದ ನಮ್ಮದೆಲ್ಲ ಸ್ವಲ್ಪ ಚೆನ್ನಾಗಿತ್ತು.
ಹ್ಞೂ
ಯಾರೋ ನಮ್ಮ ಫ್ಯಾಮಿಲಿಯಿಂದ ಎಲ್ಲ ಕಡೆನೂ ಸ್ವಲ್ಪ ಕಾಂಟ್ಯಾಕ್ಟ್ ಇದ್ದಿದ್ದರಿಂದ ಯಾರು ಏನು ತೊಂದರೆ ಆಗಲಿಲ್ಲ, ನಮಗೂ ತೊಂದರೆ ಆಗಲಿಲ್ಲ.
ಕರೋನಾ ಟೈಮಲ್ಲಿ ಯಾರು ಫೋನ್ ಮಾಡಿ ನಮಗೆ ಮಿರ್ಚಿ ಮಂಡಕ್ಕಿ ಹಾಕೊಡಿ ಬನ್ನಿ ಅಂತ ಯಾರೋ ಕರಿ ಕರೀಲಿಲ್ವಾ?
ಕರೀಲಿಲ್ಲ, ಬಟ್ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದಾರೆ. ಒಂದು ಇಪ್ಪತ್ತು ಅಲ್ಲಿ ಮನೆಯಲ್ಲೇ ಮಾಡಿಕೊಟ್ಟಿದ್ದೀವಿ.
ಎಲ್ಲಿ ಮಾಡಿದ್ರಿ?
ಇಪ್ಪತ್ತು ಮಂಡಕ್ಕಿ ಇಪ್ಪತ್ತೈದು ಮಂಡಕ್ಕಿಂದ ನಾವು ಮಾಡಿಕೊಟ್ಟಿದ್ದೀವಿ.
ಹ್ಞೂ
ನರ್ಗೀಸ್ ಕೇಳಿದ್ರು ನರ್ಗೀಸು ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಅವ್ರಿಗೆ ಏನು ಬೇಕೋ ಅದೆಲ್ಲ ಮಾಡಿಕೊಡ್ತಾ ಇದ್ವಿ.
ಹ್ಞೂ
ಬಡಿ ವಡೆನೂ ಮಾಡಿಕೊಟ್ವಿ.
ಹ್ಞೂ
ಯಾಕೆಂದರೆ ಅವ್ರ ಅಪೇಕ್ಷೆಗೆ ನಾವು ಸ್ಪಂದಿಸಲಿಲ್ಲ ಅಂದರೆ ನಮ್ಮ ಕಾಯಕಕ್ಕೆ ಕಪ್ಪು ಚುಕ್ಕೆ ಆಗ್ತದೆ, ಅದು ಆಗಬಾರ್ದು ಅಂತ.
ಎಲ್ಲ ಒಂದೇ ಥರ ಈಗ ನೀವು ಕೊಡ್ತಾ ಇದ್ದೀರಪ್ಪ. ಈಗ ನೋಡ್ತಾ ಇದೀವಿ, ಐದು ಮಂಡಕ್ಕಿ ಆರು ಮಂಡಕ್ಕಿ ಇಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಒಂದೇ ಥರ ಕಸ್ಟಮರ್ ಬರ್ತಾರೋ ಇಲ್ಲ ಕಿರ್ಕಿರಿ ಇದ್ಯಾಕೆ ಹಿಂಗೆ ಅದೇ ಯಾಕೆ ಹಂಗೆ ಅನ್ನೋರು ಬರ್ತಾರೋ?
ಸ ಹೇಳಿದ್ನಲ್ಲ ಸರ್, ಒಂದು ಐದು ಪರ್ಸೆಂಟ್ ಅಷ್ಟೇ ಕಿರಿಕಿರಿ ಅಂತ ಅನ್ನಲ್ಲ ಅವರಿಗೆ.
ಹ್ಞೂ ಹ್ಞೂ
ಪಾಪ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ ನಮಗೆ ಒಂದು ಮಾತು ಕೇಳ್ತಾರೆ, ಇರ್ಬೋದು ನನ್ನ ಕೆಲವೊಂದು ತಪ್ಪಾದಾಗ ಅವ್ರಿಗೇನೋ ಅನ್ಸಿರ್ಬೋದು, ಬಟ್ ಇಲ್ಲ, ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ನಮ್ಮ ನಮ್ಮ ಅಂಗಡಿಯಲ್ಲಿ ಅಷ್ಟೊಂದು ತೊಂದರೆ ಮಾಡೋವಂಥವ್ರು ಯಾರು ಇಲ್ಲ, ಬರಲ್ಲ, ಕಮ್ಮಿ.
ಹ್ಞೂ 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 ಹ್ಞೂ
ಒಂದು ಐದರಿಂದ ಎರಡರಿಂದ ಐದು ಪರ್ಸೆಂಟ್ ಒಳಗೆ ಅಷ್ಟೇ.
ಒಂದೇ ಸಮ ಇಲ್ಲಿ ನಿಂತ್ಕೊಂಡು ಆ ಎಣ್ಣೆ ಹೊಗೆ ಕುಡ್ಕೊಂಡು ಈ ಬಿಸಿ ತಿನ್ಕೊಂಡು, ಈಗೇನೋ ಮಳೆ ಬಂತು ಸ್ವಲ್ಪ ತಂಪಾಗಿದೆ, ಒಳಗಡೆ ಇರಕ್ಕೆ ಚೆನ್ನಾಗಿದೆ. ಬಿಸಿಲು ಕಾಲದಲ್ಲಿ ದಾವಣಗೆರೆಯಲ್ಲೂ ಬೆಂಕಿ ಬಿಸಿಲೇನೆ.
ಬೆಂಕಿ ಬೆಂಕಿ
ಮತ್ತೆ ಹೆಂಗೆ ಆರೋಗ್ಯನ ಕಾಪಾಡ್ಕೊಳ್ಳೋದು ನೀವು?
ಸರ್. ಬೆಳಿಗ್ಗೆ ಒಂದು ವಾಕು, ಒಂದು ಎಕ್ಸಸೈಸು, ಒಂದು ಯೋಗ, ಆಮೇಲೆ ಫುಡ್ಡು.
ಹ್ಞೂ ಹ್ಞೂ
ಫುಡ್ಡು ಅಷ್ಟೇ, ನಮಗೆ ಎಷ್ಟು ಬೇಕಷ್ಟೇ ನಮೂನೆ ಒಂದೇ ನಮೂನೆ ಫುಡ್ ಇಟ್ಕೊಂಡು ನಿಮಗೆ ಹೆವಿ ತಿನ್ಲ್ದಂಗೆ ಎಷ್ಟು ಬೇಕಷ್ಟೇ, ಬಾಡಿಗೆ ಏನು ಸ್ಟ್ರೆಂತ್ ಬೇಕು.
ಹ್ಞೂ ನೀವು ದಿನ ಈ ಬಜ್ಜಿ ಎಷ್ಟು ತಿಂತೀರಾ?
ನಾನೊಂದು ನಾಲ್ಕು ತಿಂತೇನೆ, ಬೇರೆಯವರಿಗಲ್ಲ, ನಾನು ನಾಲ್ಕು ತಿಂತೇನೆ, ಆಗುತ್ತೆ.
ಅಷ್ಟೇ? ಹ್ಞೂ ಹಾಂ
ಯಾಕಂದರೆ ಬೇಕು, ಮತ್ತೆ ನಾವು ಟೇಸ್ಟ್ ನೋಡ್ತಾ ಇರ್ತೀವಿ ಸ್ವಲ್ಪ ಹೇಗಿದೆ ಎಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಮೆಣಸಿನ್ಕಾಯಿ ಮಾರ್ಕೆಟ್ ಮಾಡ್ಕೊಂಬಂದಿರ್ತೀವಲ್ಲ, ಇವತ್ತಿನ ಮೆಣಸಿನ್ಕಾಯಿ ಹೇಗಿದೆ, ನಾಳೆ ಮೆಣಸಿನ್ಕಾಯಿ ಹೇಗೆ ತರಬೇಕು.
ಹ್ಞೂ
ಯಾಕಂದರೆ ನಾವು ಅದನ್ನು ಟ್ಯಾಲಿ ಮಾಡ್ಕೊಂಡು ಹೋದಾಗಲೇ ನಮಗೆ ಕ್ವಾಲಿಟಿ ಬರ್ತದೆ.
ಈ ನರ್ಗೀಸು ಇದೆಲ್ಲ ಟೇಸ್ಟ್ ನೋಡ್ತೀರಾ?
ಯಾವಾಗಲೂ ನೋಡ್ತೀವಿ, ಪ್ರತಿದಿನ ನೋಡ್ತೀವಿ.
ಪ್ರತಿದಿನ ನೋಡ್ತೀರಾ?
ನಾವು ಮಾಡಿದ ಕೂಡಲೇ ಅದಕ್ಕೆ ಏನು ಬೇಕು, ಅದು ಕರೆಕ್ಟಾಗಿದೆಯೋ ಇಲ್ಲೋ.
ನಿಮಗೆ ಹ್ಞೂ
ನೈಂಟಿ ನೈನ್ ಪರ್ಸೆಂಟ್ ಬಂತು ನಾನು ಓಕೆ, ತಪ್ಪಾಗಿದ್ದರೆ ಅದಕ್ಕೆ ಮತ್ತೆ ಏನು ಮಾಡಬೇಕು ಅದು ಮಾಡಿಬಿಡ್ತೀವಿ, ಮತ್ತೆ ಸಂಗೆ ಚೇಂಜ್ ಮಾಡಿರ್ತೀವಿ.
ಹ್ಞೂ ಎಷ್ಟೊತ್ತು ದಿನ ತೆಗಿಯೋದು ನೀವು?
Sir three to nine business is three to nine, but work is ಬೆಳಿಗ್ಗೆ ಆರರಿಂದ ರಾತ್ರಿ ಹನ್ನೊಂದು ಗಂಟೆ, ಮಧ್ಯ ಒಂದು ಟೂ ಅವರ್ಸು ರೆಸ್ಟ್ ಅಷ್ಟೇ.
ಮಧ್ಯಾಹ್ನ? ಹಾಂ ಹ್ಞೂ ಬೆಳಿಗ್ಗೆ ಆರರಿಂದ ಏನು ಮಾಡ್ತೀರಾ?
ಸರ್ ಮೆಣಸಿನ್ಕಾಯಿ ಮಾರ್ಕೆಟು ಜೊತೆಗೆ ಎಲ್ಲಾನು ನೋಡ್ಬೇಕು, ಹಿಟ್ಟು, ಎಣ್ಣೆ, ಆಮೇಲೆ ಏನು ತರಕಾರಿ ಎಂಥದ್ದು ಎಲ್ಲಿ ಫ್ರೆಶ್ ಸಿಗುತ್ತೆ, ಏನಾಗುತ್ತೆ, ಯಾರ ಹತ್ರ ಇದೆ ಚೆನ್ನಾಗೆ, ಯಾರ ಹತ್ರ ನಮಗೆ ಬೇಕೋ ಅದನ್ನ ಎಲ್ಲ ತೊಗೊಂಬರ್ತಾ ಹೋಗ್ತೀವಿ.
ಈಗ ಹೆಂಗಾಗೋಗಿದೆ ಪ್ರಪಂಚ, ನಮ್ಮ ದೇಶ ಅಂದರೆ ಇವತ್ತೇನು ರೇಟ್ ಇದೆ ನಾಳೆ ರೇಟ್ ಇದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ, ಹೌದಾ? ಈಗ ನಾಳೆ ನೀವು ಹೋದ್ರೆ ಇದಕ್ಕಿದ್ದಂಗೆ ನಲವತ್ತು ರೂಪಾಯಿ ಎಣ್ಣೆ ಲೀಟ್ರ್ ಜಾಸ್ತಿ ಅಂದ್ಬಿಟ್ಟ, ನಿಮಗೆ ಕಾಂಪ್ರಮೈಸ್ ಆಗ್ಬಿಡೋಣ ಇವತ್ತು ಯಾವುದೋ ಬೇರೆ ಹಾಕೋಣ ಹಂಗೆಲ್ಲ ಅನ್ಸಿಲ್ವಾ?
ಏನು ಇಲ್ಲ, ಅದು ಇಲ್ಲೇ ಇಲ್ಲ. ನಲವತ್ತು ಸರ್, ಐದು ರೂಪಾಯಿ ನಿಂಬೆಹಣ್ಣಿತ್ತು, ಇವತ್ತು ಐವತ್ತು ಪೈಸೆ ನಿಂಬೆಹಣ್ಣು, ಐವತ್ತು ಪೈಸೆ ನಿಂಬೆಹಣ್ಣು ನಿಂಬೆಹಣ್ಣೆ ಹಾಕೋದು, ಐದು ರೂಪಾಯಿ ಇದ್ದಲ್ಲೂ ನಿಂಬೆಹಣ್ಣೆ ಹಾಕೋದು.
ಯಾವತ್ತು ಕಾಂಪ್ರಮೈಸ್ ಆಗಿಲ್ವಾ? ಹ್ಞೂ ಹಾಂ ಹ್ಞೂ ಹ್ಞೂ
ಇಫ್ಕೋರ್ಸ್ ಒಂದಿನ ನನಗೆ ಮೈನಸ್ ಆಯ್ತು, ಎರಡು ದಿನ ಮೈನಸ್, ಒಂದು ತಿಂಗಳು ಇಲ್ಲ ಬಿಟ್ಬಿಡಿ ನನಗೆ, ನಾನಂತೂ ಬದುಕಂತೀನ ನಾಳೆ, ನಾನು ಯಾವತ್ತೂ ಹಿಂದಕ್ಕೆ ಹೋಗಲ್ಲ.
ಹ್ಞೂ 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 ಹ್ಞೂ
ಅಂದರೆ ನನಗೇನು ಕ್ವಾಲಿಟಿಯಿಂದ ನಾನು ಯಾವತ್ತೂ ಮೈನಸ್ ಆಗೋದೇ ಇಲ್ಲಲ್ಲ.
ಹ್ಞೂ ಹ್ಞೂ
ನನಗೇನು ಬೇಕೋ ನಾನು ಕೊಡಬೇಕಾದ ಧರ್ಮವಾಗಿ ಏನು ಕೊಡಬೇಕೋ ಅದು ನಾನು ಕೊಡ್ತಾ ಇದ್ದೇನೆ, ಕೊಡ್ತೀನಿ ಅನ್ನೋ ಮನಸ್ಸು ತೃಪ್ತಿ ಇದೆ.
ಹ್ಞೂ ಈಗ ಯಾರು ದೊಡ್ಡ ಜನ ಬರ್ತಾರಲ್ಲ, ದೊಡ್ಡ ದೊಡ್ಡ ಜನ ಬರ್ತಾರೆ, ಕೆಲವರು ವಿ ಐ ಪಿ ಬರ್ತಾರೆ, ಏನಂತಾರೆ, ಏನ್ ಸುಬ್ಬಣ್ಣವ್ರೆ ಏನು ಅಂತ ಮಾತಾಡಿಸ್ತಾರಾ ಅಥವಾ ಏನ್ ಕೇಳ್ತಾರೆ?
ಮಾತಾಡ್ತಾರೆ ಸರ್, ಜಡ್ಜು, ಹೈಕೋರ್ಟ್ ಜಡ್ಜ್ ಬರ್ತಾರೆ, ಇಲ್ಲಿ ಎಮ್ ಎಲ್ ಎ ಇದ್ದಾರೆ, ಎಂ ಪಿ ಇದ್ದಾರೆ, ಎಲ್ಲ ಬಂದು ಇಲ್ಲಿ ತಿಂದು ಹೋಗ್ತಾರೆ.
ಹಾ
ಎಲ್ಲ ಇಲ್ಲಿ ದಾವಣಗೆರೆಯವರು ಆಲ್ಮೋಸ್ಟ್ ಆಲು ದಾವಣಗೆರೆಯಲ್ಲಿ ಸುಬ್ಬಣ್ಣನ ಮಂಡಕ್ಕಿ ಅಂದರೆ ಒಂದೇ ಪಾರ್ಸಲ್ ತೊಗೊಂಡೋಗಿ ಮನೆಗೆ ತಿಂತಾರೆ. ಇಲ್ಲ ಅಂದರೆ ಇಲ್ಲಿ ಬಂದು ತಿಂದು ಸುಬ್ಬಣ್ಣ ಚೆನ್ನಾಗಿದೆ ಅಂತಲೇ ಹೇಳಿ ಒಂದು thanks ಕೊಟ್ಟು ಹೋಗ್ತಾರೆ. ಅದ್ರಾಗೇನು ಎಲ್ಲರೂ ಮಾತಾಡಿಸ್ತಾರೆ, ಯಾರೂ ಇದಿಲ್ಲ.
ಮಾತಾಡಿಸ್ತಾರಾ? ಹಾ ಎಲ್ಲ. ಹ್ಮ್
ನಮ್ಮಲ್ಲಿ ಚೆನ್ನಾಗಿದೆ ಆ ಒಂದು ಸಿಸ್ಟಮ್ನಲ್ಲಿ. ಅವರೆಲ್ಲರೂ ನನ್ನನ್ನು,
ಮನೇಲಿ ಎಷ್ಟು ಜನ ಇದ್ದೀರಾ?
ನಾವು ಈಗ ನನ್ನ ತಮ್ಮ ಬೇರೆ ಮನೆ ಮಾಡ್ಕೊಂಡಿದ್ದು, ಅಲ್ಲಿ ಅವರಿಬ್ಬರಿದ್ದಾರೆ.
ಹ್ಮ್
ನನ್ನ ಮಗ ನನ್ನ ಮಗ ಮಗಳು ಮನೆಯವರು ನಾನು, ನಾಲ್ಕು ಜನ ಮನೆಯಲ್ಲಿ.
ಹ್ಮ್ ಹ್ಮ್ ಮನೆಯವ್ರ ಸಪೋರ್ಟ್ ಹೆಂಗಿದೆ?
ಮನೆಯವರು ಎಲ್ಲ ಸಪೋರ್ಟ್ ಇದೆ. ಈಗ ನನ್ನ ಮಗನೇ ಇದ್ದಾನೆ ಇವನು, ಇವನು ಬೆಳಿಗ್ಗೆ ವರ್ಕ್ ಮಾಡ್ತಾನೆ, ಈವ್ನಿಂಗ್ ಇಲ್ಲಿ ಬಂದು ತನ್ನ ವರ್ಕು ಮಾಡ್ಕೊತಾನೆ.
ಹ್ಮ್ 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 ಬೆಳಗ್ಗೆ ಏನ್ ಕೆಲಸ ಮಾಡ್ತಾರೆ ನಿಮ್ಮ ಹುಡುಗ?
ಒಂದು ಇಂಡಿಜಿನ್ ಕಂಪ್ನಿ ಇದೆ, ಆ ಕಂಪ್ನಿಯಲ್ಲಿ ವರ್ಕ್ ಮಾಡಿ ಬೇರೆ ಎಲ್ಲ ಇದೆಲ್ಲ ನೋಡ್ಕೊಂಡು ಮುಗಿಸಿ ಅವನು ಇಲ್ಲಿ ಟೈಮ್ ಹಾಕ್ಕೊಂಡು
ಹಾ ಹಾ ಈಗ ನಿಮ್ಮ ನಿಮ್ಮ ಆಸೆ ಏನು, ನಿಮ್ಮ ಹುಡುಗ ಮುಂದುವರಿಸ್ಲಿ ಅಂತನೋ ಅಥವಾ ಏನು?
ಸರ್ ಆಸೆ ಹಿಂಗೆ ನಾವು ಇದು ಆ್ಯಕ್ಚುಲಿ ಇದು ನಮಗೆ ಕಾದ ಕಾದ ಬಿಸ್ನೆಸ್, ಅಂದರೆ ನಮ್ಮನ್ನ ಕಾದಿದೆ.
ಹ್ಮ್ ಹ್ಮ್
ಆಮೇಲೆ ಎರಡನೇದು, ಇದು ಮಾಡಿದರೆ ನೀವು ದುಡ್ಡು ಅನ್ನೋದಕ್ಕಿಂತ ನೀವು ಯಾವತ್ತೂ ಕೈ ಸೋಲಲ್ಲ, ಕೈ ಸೋಲ್ದಲ್ಲೇ ಇರಬೇಕು.
ಈಗ ಏನಾಗ ಸುಬರ್ಣ, ಈಗ ಏನಾಗಿದೆ, ನಾನು ನೀವೆಲ್ಲ ನಮ್ಮ ಕಾಲ ಮುಗೀತೀಗ. ಈಗ ಹುಡುಗರ ಕಾಲ ನೋಡಿ, ನಿಮ್ಮ ಮಗ ಹೀರೋ, ಸಿನಿಮಾ ಹೀರೋ ತರ ಇದ್ದಾರೆ ಈಗ. ಅವ್ರ ಕೆಲಸ ಬಗ್ಸ ಎಲ್ಲ ಕ್ಲೀನ್ ಆಗಿದ್ದಾರೆ ಈಗ. ಅವರು ಆ ಕಡೆ ಹೊರಟೋಗ್ಬಿಟ್ರೆ ಏನ್ ಮಾಡ್ತೀರಾ?
ಅಲ್ಲ, ಅದು ಇರ್ತದೆ, ಹೋಗ್ಬೇಕು ಅನ್ನೋದು ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅಫ್ಕೋರ್ಸ್ ಒಂದೊಂದ್ಸಲಿ ಅನ್ಸುತ್ತೆ, ಇಲ್ಲೂ ಇದ್ರು ಏನಾರು ಚೆನ್ನಾಗಿ ಆಗ್ಬೋದು, ಇನ್ನೂ ಚೆನ್ನಾಗಿ ಆಗ್ಬೇಕನ್ನೋ ಅಂತೇಳಿ ಮಾಡ್ಲಿಕ್ಕೆ ತಯಾರಿದ್ರೆ ನಾವೇನು ಅದ್ರ ಬಗ್ಗೆ ನಾವು don't worry, ನಾವೇನು ಸಪೋರ್ಟ್ ಮತ್ತು ನಾವು ನಿಂತ್ಕೊಂಡೇ ನಿಂತ್ಕೊಂತೀವಿ, ಅದಕ್ಕೂ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹ್ಮ್ ನೀವು ನೀವು ಫುಲ್ ಸಪೋರ್ಟ್ ಕೊಡ್ತೀರಾ? ಹ್ಮ್ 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 ಮನೆಯವ್ರ ಸಪೋರ್ಟ್ ಹೆಂಗಿದೆ?
ಎಲ್ಲರದು ಆರಾಮಿದೆ ಸರ್, ಯಾರ್ದು ಏನು ಇಲ್ಲ ಅನ್ನಂಗಿಲ್ಲ ಇಲ್ಲ ಅವ್ರ ಜಾಬ್
ಹಾಂ. ಈ ಕೆಲಸ ಎಲ್ಲ ನೀವೇ ತಲೆ ಮೇಲೆ ಹಾಕೊಂಡು ಮಾಡ್ತೀರೋ ಇಲ್ಲ ಮನೆಯವ್ರಿಗೂ ಮನೆಯಲ್ಲಿ ಸ್ವಲ್ಪ ಕೆಲಸ ಕೊಡ್ತೀರಾ?
ಇಲ್ಲ ಸರ್. ಮನೆಯಲ್ಲಿ ಕಮ್ಮಿ, ಭಾರಿ ಕಮ್ಮಿ.
ಹ್ಞೂ
ಎಲ್ಲ ನಾವು ನಮ್ಮ ಏನು ನಮ್ಮ ಕೆಲಸಗಾರಿದ್ದಾರೆ ಅವ್ರನ್ನೆಲ್ಲ ತಗೊಂಡು ಅವ್ರ ಜೊತೆಗೆ ನಾವು ಮಾಡ್ಕೊಂಡು, ಅವ್ರಿಗೇನು ನಾನು ಯಾವತ್ತೂ ಆರ್ಡ್ರ್ ಮಾಡಲ್ಲ, ಅವರೆಲ್ಲರೂ ಸಹಕಾರದಿಂದ ನಾವು ಚೆನ್ನಾಗಿ ನಡ್ಕೊಂಡು ಹೋಗ್ತದೆ.
ಹ್ಞೂ ಹ್ಞೂ ಯಾರ್ದು ಏನು ತೊಂದರೆ ಇಲ್ಲ.
ಯಾದ್ರ ಬಗ್ಗೆನೂ ಯಾರೂ ತೊಂದರೆ ಇಲ್ಲ, ಯಾರ್ದು ತೊಂದರೆ ಇಲ್ಲ.
ಹ್ಞೂ. ಈ ಕೆಲ್ಸದವ್ರು ಏನಂದ್ರೆ ಈಗ ನಮ್ಮ ಬೆಂಗಳೂರಲ್ಲೆಲ್ಲ ಏನಂದ್ರೆ ಎಂಥದೇ ಚೆನ್ನಾಗಿ ದೋಸೆ ಹಾಕ್ತಿರ್ಲಿ ಅವ್ರು ನಾಳೆ ಬರ್ತಾನೆ ಬರಲ್ಲ ಅಂತಾನೆ ಗ್ಯಾರಂಟಿ ಇರಲ್ಲ. ಇಲ್ಲಿ ಹೆಂಗೆ?
ಇಲ್ಲ ಸರ್, ನಮ್ಮ ದಾವಣಗೆರೆಯಲ್ಲಿ ಅದು ಎಸ್ಪೆಷಲಿ ನಮ್ಮ ಅಂಗಡಿಯಲ್ಲಿ ಆ ಥರ ಯಾವುದೂ ಇಲ್ಲ.
ಹಾಂ
ನಾಳೆ ಅಂದರೆ ನಾಳೆ ಬರ್ತಾರೆ, ಅಕಸ್ಮಾತ್ ಒಂದು ದಿನ ರಜಾ ಅಂದ್ರೂ ಮಾರನೇ ದಿವಸ ಬರ್ತಾರೆ.
ಹ್ಞೂ
ಆ ಥರ ಏನು ಇದಿಲ್ಲ, ಅಂದರೆ ಸ್ಪ್ಲಿಟ್ ಮೈಂಡ್ ಇಲ್ಲ
ಹೌದಾ? ಇಲ್ಲಿ ಈಗ ಈಗ ರೋಡ್ ಇಷ್ಟು ಚಿಕ್ಕದು, ಈಗ ನಾನು ನೋಡ್ತಾ ಇದ್ದೀನಿ ಎಲ್ಲ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇಲ್ಲಿ ತಿನ್ನೋರು ಜಾಸ್ತಿನೋ ಪಾರ್ಸಲ್ ತಗೊಂಡೋಗೋರು ಜಾಸ್ತಿ?
ಸರ್. ಎರಡು ಈಕ್ವಲ್, ಆಲ್ಮೋಸ್ಟ್ ಎರಡು ಈಕ್ವಲ್ ಇದೆ.
ಎಷ್ಟು ಪ್ಲೇಟ್ ದಿನ?
ಒಂದು ಮುನ್ನೂರು ಪ್ಲೇಟ್ ಹೋಗ್ತದೆ ಸರ್, ಮುನ್ನೂರು ಮುನ್ನೂರ ಐವತ್ತರ ತನಕ ಹೋಗ್ತದೆ. ಒಂದೊಂದು ದಿನ ಚೆನ್ನಾಗಿ ಹೋಗ್ತದೆ, ಒಂದೊಂದು ದಿನ ಮಳೆ ಬಂದಾಗ.
ಹ್ಞೂ ಈ ಚೆನ್ನಾಗಿ ಹೋಗೋದು ಏನಾರು ಸೀಸನ್ ಇದೆಯಾ ಇದಕ್ಕೆ ಅಥವಾ ಬೇಸಿಗೆ?
ಇದೆ ಸರ್, ಇದೆ ಇದೆ ಸೀಸನ್ ಇದೆ.
ಏನು ಸೀಸನ್ನು?
ಇದಕ್ಕೆ ಶನಿವಾರ ಒಂದು ಒಳ್ಳೆ ಸೀಸನ್, ಶನಿವಾರ ಎಲ್ಲ ರಜಾ ಇರ್ತದೆ ಸರ್.
ಎಷ್ಟು ಎಷ್ಟು ಅವಾಗ ಶನಿವಾರ ಎಷ್ಟು?
ಹೇಳಿದ್ರಲ್ಲ, ಒಂದು three hundred to four hundred ಹೋಗ್ತದೆ.
ಹಾಂ, ನಾರ್ಮಲ್ ದಿನ?
ನಾರ್ಮಲ್ ದಿನ ತ್ರೀ ಹಂಡ್ರೆಡ್ ನಿಯರ್ ಇರ್ತೀವಿ, ನಿಯರ್ ಒಂದು ನೂರು ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ
ಒಂದೊಂದ್ಸಲಿ ಕ್ಲಬ್ಬಲ್ಲಿ ಮೀಟಿಂಗು, ಅವ್ರದ್ದು ಯಾವುದೋ ಮೀಟಿಂಗ್ ಅಂದರೆ ಒಬ್ಬೊಬ್ಬರು ಇನ್ನೂರು ಮಂಡಕ್ಕೆ ಹೋಗ್ತಾರೆ, ನೂರು ಮಂಡಕ್ಕೆ ಹೋಗ್ತಾರೆ.
ಓಹೋ ಹ್ಞೂ
ಅದು ಲೆಕ್ಕಕ್ಕೆ ಬರಲ್ಲ. ಅವತ್ತಿನ ದಿನಕ್ಕಷ್ಟೇ ಸರಿ, ಮಾರನೇ ದಿವಸ ಇರಲ್ಲ, ಒಂದೇ ದಿನ ಅದು, ಒಂದು ಒಂದೊಂದು ದಿನ
ಹ್ಞೂ ಅದು ಒಂದೊಂದು ದಿನ. ಸೊ ಈ ಮುನ್ನೂರು ನಾನ್ನೂರು ಪ್ಲೇಟು ಪಾರ್ಸಲು ಮತ್ತು ಇಲ್ಲಿ ತಿನ್ನೋರು ಸೇರಿಸಿ ಎರಡು ನೀವು ಅದೇ ಲೆಕ್ಕದಂಗೆ ಮಾಡಿರ್ತೀರಾ?
ಸೇರಿಸಿ ಎಲ್ಲ ಸರ್. ನಾವು ಅದ್ರ ಲೆಕ್ಕದಲ್ಲೇ ಮಾಡ್ಕೋಬೇಕು, ಇಲ್ಲಾಂದರೆ ವೇಸ್ಟ್ ಆಗುತ್ತೆ, ಕೆಲಸ ವೇಸ್ಟ್ ಆಗುತ್ತೆ, ಮೆಟೀರಿಯಲ್ ವೇಸ್ಟ್ ಆಗುತ್ತೆ.
ಹ್ಞೂ ಈಗ ಇದನ್ನ ಇದರ ಜನಕ ನಿಮ್ಮ ತಾತ ಅಂದ್ರಿ, ಆಮೇಲೆ ನಿಮ್ಮ ತಂದೆ ಬಂದರು, ಆಮೇಲೆ ನೀವು ಬಂದ್ರಿ.
ಹಾಂ ಅಜ್ಜ, ಹಾಂ
ಯಾರ ಕಾಲದಲ್ಲಿ ಇದು ಭಾಳ ಚೆನ್ನಾಗಿತ್ತು?
ಸರ್, ಅಜ್ಜನ ಕಾಲದಲ್ಲೂ ಚೆನ್ನಾಗಿತ್ತು. ಅಜ್ಜ ಸುಬ್ಬಣ್ಣ ಅಜ್ಜ ಅಂದರೆ ಖುಷಿಯಲ್ಲಿ ಎಲ್ಲರೂ ಹೋಗ್ತಿದ್ರು.
ಹ್ಞೂ ಅವ್ರ ಹೆಸರು ಸುಬ್ಬಣ್ಣಜ್ಜ ಅಂತಾನೇನಾ?
ಯಾಕಂದ್ರೆ ಅವ್ರದ್ದು ಹೆಸರೇ ಅದು ಇರೋದು. ನನ್ನ ಹೆಸರು ಅಚಾನಕ್ ನಾನು ಅವರು ಒಂದೇ ಹೆಸರು ಇಟ್ಕೊಂಡ್ಬಿಟ್ಟಿದ್ವಿ.
ಓ
ನನಗೆ ಮೊಮ್ಮಕ್ಕಳಿಗೆ ಇಡೋದು ಕಾಯಂ, ಅದು
ಹಾ ಹಾ ಹಾ. ಈಗ ನೀವು ನಿಮ್ಮ ಮೊಮ್ಮಕ್ಕಳಿಗೆ, ಈಗ ನಿಮ್ಮ ಹುಡುಗನ ಮಗನಿಗೆ ಸುಬ್ಬಣ್ಣ ಅಂತ ಇಡ್ಬೇಕೀಗ ಹಂಗೆ.
ಸುಬ್ಬಣ್ಣ ಅಂತಾನೆ ಇಡಬೇಕು, ಅವಾಗಾದರೆ ಕಂಟಿನ್ಯೂಷನ್ ಅದು ಲೆಕ್ಕ
ಹಾ, ಈಗ ನಿಮ್ಮ ಸುಬ್ಬಣ್ಣಜ್ಜನ ಕಾಲದಲ್ಲಿ ಚೆನ್ನಾಗಿತ್ತಾ, ಸುಬ್ಬಣ್ಣವ್ರ ಕಾಲದಲ್ಲಿ ಚೆನ್ನಾಗಿತ್ತಾ?
ಸರ್. ಈಗ ನಿಮ್ಮ ಮೀಡಿಯಾ ಹೆವಿ, ಈ ಮೀಡಿಯಾದಿಂದ ಏನಾಗ್ಬಿಟ್ಟಿದೆ, ಮೊದಲಿನಕಿನ್ನ ನೂರಕ್ಕೆ ನೂರು ಪಟ್ಟು ಹೆಚ್ಚಾಗಿದೆ.
ಹಾ ಹ್ಞೂ
ಆದರೆ ಅವ್ರು ಮೊದಲು ಏನು ಇಲ್ದಲೇ ಆ ಹೆಸರು ಗಳಿಸಿದ್ರು ಅಂದರೆ ನಾವು ಏನೂ ಅಲ್ಲ ಆ ಲೆಕ್ಕಕ್ಕೆ.
ಹೌದಾ?
ಹಾಂ, ಸಣ್ಣದನ್ಸ್ತದೆ. ಈಗ ನಮಗೆ ಮಲ್ಟಿಮೀಡಿಯಾ ಇರೋದ್ರಿಂದ, ನಿಮಗೆ ವಿಸಿಬಲ್ ಇರೋದ್ರಿಂದ ಎಲ್ಲರೂ ನೋಡ್ತಾರೆ.
ಹಾಂ ನಿಮ್ಮ ಹಾಂ ಹ್ಞೂ ಹ್ಞೂ
ಬಟ್ ಅವಾಗ ಏನೂ ಇಲ್ಲದ ಕಾಲಕ್ಕೇ ನಮ್ಮ ಅಜ್ಜ ಅಷ್ಟೊಂದು ಮಾಡ್ತಿದ್ರು, ಅವ್ರು ಒಂದು ಗಂಟೆ ಪುರ್ಸೊತ್ತಿಲ್ದಾಗ ಮಾಡ್ತಿದ್ರು ಅಂದರೆ ಅವ್ರನ್ನ ಅಪ್ರಿಷಿಯೇಟ್ ಮಾಡೋದು ನನಗೆ ಖುಷಿ ಆಗ್ತದೆ
ಹ್ಞೂ ಹ್ಞೂ ನಿಮ್ಮ ಅಜ್ಜನ ಕಾಲದ ಮಿರ್ಚಿಗೂ ಈ ಕಾಲದ ಮಿರ್ಚಿಗೂ ಏನು ವ್ಯತ್ಯಾಸ?
ಸರ್. ಅವಾಗ ಮೆಟೀರಿಯಲಲ್ಲಿ ಒಂದು ಚೂರು ಮಿಕ್ಸಿಂಗ್ ಇದ್ದಿಲ್ಲ. ಈಗ ಏನೂ ಮಾಡೋಕ್ಕಾಗಲ್ಲ, ಮಾರ್ಕೆಟ್ನಲ್ಲಿ ಸಿಗದೇ ಅದು.
ಹ್ಮ್
ಈಗ ಏನಂತಾರೆ ಅದಕ್ಕೆ, ನನಗೆ ಏನು ಸಿಗುತ್ತೋ ಅದನ್ನೇ ನಾನು ಕೊಡಬೇಕು.
ಹ್ಮ್
ನಾನು ಬಂಗಾರ ಬೇರೆ ಅಂತೂ ತರಕ್ಕೆ ಬರಲ್ಲ, ಎಲ್ಲೂ ಸಿಗೋದು ಇಲ್ಲ.
ಹ್ಮ್
ಆದ್ದರಿಂದ ಮಾರ್ಕೆಟ್ನಲ್ಲಿ ಏನು ಸಿಗುತ್ತೆ ಅದರಲ್ಲಿ ಬೆಸ್ಟ್ ಒನ್ ಹುಡುಕ್ ಕೊಡ್ತದೆ.
ನಿಮ್ಮ ಅಪ್ಪನ ಕಾಲದಿಂದ ಕೆಲವ್ರು ಇರ್ತಾರಲ್ಲ, ಈಗ ನಮ್ಮ ವಯಸ್ಸಿನವ್ರೆ ಅನ್ಕೊಳ್ಳಿ, ನಿಮ್ಮ ತಂದೆ ಕಾಲದಿಂದ ಈ ಸುಬ್ಬಣ್ಣವ್ರ ಮಿರ್ಚಿ ತಿನ್ಕೊಂಬಂದವ್ರು ಯಾರು ಇದಾರಾ?
ಸಿಕ್ಕಾಪಟ್ಟೆ ಇದ್ದಾರೆ, ಎಂಬತ್ತೈದು ವರ್ಷ ತೊಂಬತ್ತು ವರ್ಷದವರು ಇದ್ದಾರೆ.
ಹೌದಾ?
ಇಲ್ಲಿ ಬರ್ತಾರೆ ಒಂದೊಂದ್ಸಲಿ, ಇನ್ನು ಅಮೇರಿಕಕ್ಕೆ ಹೋದವ್ರು ಬರ್ತಾರೆ, ಅವರೆಲ್ಲ ಅಲ್ಲಿಂದ ಖುಷಿ ಪಟ್ಟು ಒಂದ್ಸಲಿ ನೆನ್ಪು ಮಾಡ್ಕೊಂಬರ್ತಾರೆ.
ಹಾಂ ಹಾಂ
ಏನಂತ, ಇಲ್ಲ ಒಂದು ಮಂಡಕ್ಕಿ, ನಮ್ಮ ದಾವಣಗೆರೆಯಲ್ಲಿ ಮಂಡಕ್ಕಿ ಮಿರ್ಚಿ ಅಂದರೆ ಫಸ್ಟ್ ನೆನಪಾಗದೆ ಇಲ್ಲಿ, ಆಮೇಲೆ ಬೇರೆ ಕಡೆದು
ಅವರು ಈಗ ಬರ್ತಾರಲ್ಲ ನಿಮ್ಮ ಅಪ್ಪನ ಕಾಲದಿಂದ ತಿನ್ಕೊಂಬಂದವರು, ಏನ್ ಸುಬ್ಬಣ್ಣ ಈಗ ರುಚಿ ಕೆಡ್ಸ್ಬಿಟ್ಟಿದ್ದೀರಿ ಅಂತನೋ, ಏನ್ ಸುಬ್ಬಣ್ಣ ಇನ್ನೂ ಹಂಗೆ ಮೇಂಟೈನ್ ಏನಂತಾರೆ? ಹ್ಮ್
ಹೇಳ್ತಾರೆ. ಹಾಗೆ ಮೇಂಟೈನ್ ಮಾಡಿದ್ರಲ್ಲ ಅದು ಖುಷಿ ಆಗುತ್ತೆ ಅಂತಾರೆ.
ಹ್ಮ್
ರುಚಿ ಕೆಡಿಸಿದೆ ಅಂತ ಯಾರು ಅನ್ನಲ್ಲ, ಯಾಕಂದರೆ ಅಷ್ಟು ತುಂಬ ದೂರದಿಂದ ಬಂದಿರ್ತಾರಲ್ಲ, ಆ ಖುಷಿ ಅವರಲ್ಲಿದೆ.
ಯಾರು ಅನ್ನಲ್ಲ. ಹ್ಮ್ ಹ್ಮ್
ಆ ಫುಡ್ಡಿಗೆ ಏನು ಬೇಕೋ ಆ ಮರ್ಯಾದೆ ಅಂತಾರೆ, ಅದಕ್ಕೆ ಗೌರವ ಕೊಡೋದು ಅವರಲ್ಲಿದೆ.
ಹ್ಮ್ ಎಲ್ಲ ಖುಷಿ ಎಲ್ಲ ಖುಷಿ ಪಟ್ಟು ತಿಂತಾರೆ.
ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಅದೇ ಥರ ಮಾಡ್ತಾರೆ, ಯಾರು ಆರಾಮಾಗಿ ತಿಂತಾರೆ ಸರ್.
ಹ್ಮ್ ನಿಮಗ್ ದಿನ ಬೆಳಗ್ಗೆ ಈಗ ನಮಗೆ ನೋಡಿ ಅರವತ್ತು ವರ್ಷ ಆಗ್ತಿದ್ದಂಗೆನೆ ಅಯ್ಯೋ ಸಾಕಪ್ಪ ಮನೆಗೆ ಹೋಗಿ ರೆಸ್ಟ್ ಮಾಡೋಣ ಅಂತ ಇರಿಸ್ತಿದೆ. ಈ ದಿನ ಅಂಗಡಿಗೆ ಕರ್ಕೊಂಬರೋ ಅಂತ ಶಕ್ತಿ ಯಾವುದು ನಿಮಗೆ?
ಸರ್ ಬೆಳಿಗ್ಗೆ ಎದ್ಕೂಡಲೇ ನಾನು ಇವತ್ತು ಈ ಕೆಲಸ ನಾನು ಮಾಡಬೇಕು ಅನ್ನೋ ಮನಸ್ಸಲ್ಲಿ ಫಸ್ಟ್ ಬಂತು ಅಂದರೆ ನನಗೆ ಯಾವುದು ಬೇರೆ ಯಾವುದು ಡಿಮೆರಿಟ್ಸ್ ಇಲ್ಲ. ನನ್ನ ಫಾಸ್ಟ್ನೆಸ್ಸು, ನಾನು ಹೋಗೋದು, ನನ್ನ ಇದನ್ನೆಲ್ಲನೂ ನಾನು ನಮ್ಮ ಗುರುಗಳಿಗೆ ಫೋನ್ ನಮಸ್ಕಾರ ಮಾಡಿ ಬಂದೆ ಅಂದರೆ ಮುಗೀತು. ಇವತ್ತಿಂದ ನಾನು ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ನಾನು ಮುಗಿಸ್ತೀನಿ. ಇರ್ಬೋದು
ಯಾವತ್ತು ಒಂದ್ ದಿವ್ಸನೂ ಇವತ್ತು ಬೇಡ ಮಲ್ಕೊಳ್ಳೋಣ, ಅಯ್ಯೋ ಇವತ್ತು ಬೇಡ ಆ ಕಡೆ ಹೋಗೋಣ ಅನ್ಸಲ್ವಾ?
ಅನ್ಸುತ್ತೆ ಒಂದೊಂದ್ಸಲಿ, ಬಟ್ ಆದರೆ ಅವತ್ತಿನ ದಿನ ಎಲ್ಲರನ್ನೂ ನಾವು ನೋಡಿರ್ತೀವಿ.
ಹ್ಮ್
ಇವತ್ತು ಯಾರು ಬರ್ತಾರೋ, ಹೊರ ಹೊಸಬ್ರು ಯಾರು ಬರ್ತಾರೋ ಅವ್ರಿಗೆ ನಾನು ಕೊಡಲಿಲ್ಲ ಅಂದರೆ, ಏನಪ್ಪ ಸುಬ್ಬಣ್ಣ ಇವತ್ತಿಲ್ಲ, ಫೋನ್ ನಂಬರ್ ಬೇರೆ ಇರ್ತಾವಲ್ಲ, ಸುಬ್ಬಣ್ಣ ಇವತ್ತಿಲ್ಲಲ್ಲ, ಏನು ನಾನು ಬೆಂಗಳೂರಿಂದ ಬಂದೀನಿ, ನಾನು ಮಂಗಳೂರಿಂದ ಬಂದೀನಿ, ಅಮೇರಿಕಾದಿಂದ ಬಂದೀನಿ ಅಂದಾಗ ನಮಗೂ ಅನಿಸುತ್ತೆ, ಇಲ್ಲ ನಾನು ರಜಾ ಮಾಡ್ಬೇಕಾದ್ರೆ ಕೆಲವೊಂದ್ಸಲಿ ನಾವು ನಮ್ಮ ಬೇರೆ ಕೆಲಸಗಳನ್ನೆಲ್ಲ ಬದಿಗೊತ್ತು ಅಂಗಡಿ ಮಾಡಬೇಕು. ನಮಗೆ ತೀರಾ ಅನಿವಾರ್ಯ ಇದ್ದಾಗ ಮಾತ್ರ ರಜಾಕ್ಕೆ ಹೋಗ್ಬೇಕು.
ಈಗ ಒಂದು ಖಾಸಗಿ ಪ್ರಶ್ನೆ ಕೇಳ್ತೀನಿ, ಬೇಜಾರ್ ಮಾಡ್ಕೋಬಾರ್ದು. ಏನ್ ಆಸ್ತಿ ಮಾಡಿದ್ದೀರಾ ಇಷ್ಟು ವರ್ಷದಲ್ಲಿ?
ತೀರಾ ಅಂತ ಇನ್ನೇನು ಹೆವಿ ಇಲ್ಲೇನಿಲ್ಲ. ಯಾಕೆಂದರೆ ಇದು ಮಕ್ಕಳನ್ನ ಸಾಕಿ ಸಂಸಾರದನ್ನ ಮುಂದಕ್ಕೆ ತಂದು ಎಲ್ಲರನ್ನೂ ಜೊತೆಗೆ ನಾವು ಮುಂದಕ್ಕೆ ಹೋಗ್ಬೇಕಾದ್ರೆ ನಾವು ದುಡ್ಡನ್ನು ಮಾಡೋಕ್ಕಾಗಿ ನಾವು ಮುಂದೋದ್ರೆ ಬೇರೆವೆಲ್ಲ ರೌಂಡ್ ಅಪ್ ಆಗುತ್ತೆ. ಅದು ಆಗಬಾರ್ದು ಅಂದರೆ ಇವನ್ನೆಲ್ಲ ಮಾಡಿ ಕೊನೆಗಾಲಕ್ಕೆ ಇದ್ದಿದ್ದೆ. ಯಾಕಂದರೆ ನಮ್ಮ ನಾವು ಎಷ್ಟು ಕಷ್ಟಪಟ್ಟಿರ್ತೀವೋ ಅಷ್ಟೇ ಕಷ್ಟ ಮಕ್ಕಳು ಪಡ್ತಾರೆ. ಅವಾಗ ಖುಷಿ ಆಗುತ್ತೆ, ಅವಾಗ ದುಡ್ಡು ಉಳಿಯುತ್ತೆ. ನನ್ನ ಹತ್ರ ಏನೂ ಇಲ್ದಾಗ ನಾನು ಬಂದ್ ಮಾಡಿರೋದು, ಎಲ್ಲ ಇದ್ದಾಗ ನಾನು ಮಾಡಿದ್ರೆ ಉಳಿದಿದ್ದೆಲ್ಲ ನಮ್ಮದೇ ಅಲ್ಲ
ಎಷ್ಟು ತೃಪ್ತಿ ಇದೆ ಈಗ ನಿಮ್ಗೆ ಈ ಕಾಯಕದಲ್ಲಿ?
ಸರ್. ನೂರಕ್ಕೆ ನೂರರಷ್ಟು ತೃಪ್ತಿ ಇದೆ. ಯಾಕೆ ಅಂದರೆ ನಾನು ಮಾಡೋದು ಎಲ್ಲರಿಗೂ ರೀಚ್ ಆಗುತ್ತೆ.
ಹ್ಮ್
ಎಲ್ಲ ಏನಂತಾರೆ ಅದಕ್ಕೆ, ಇಪ್ಪತ್ತು ರೂಪಾಯಿ ಖಾರ ಮಂಡಕ್ಕಿ ಒಂದ್ಸಲಿ ಇದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಹ್ಮ್
ನಾ ಐದು ಜನ ಫ್ಯಾಮಿಲಿ ಬಂದು ಒಂದೇ ಒಂದು ಲೀಟ್ರು ಮಂಡಕ್ಕಿ ಒಂದು ನೂರು ಗ್ರಾಮ್ ಖಾರ ಹಾಕ್ಸ್ಕೊಂಡು ಐದು ಜನ ತಿಂದು ಅಲ್ಲಿ ಕುತ್ಕೊಂಡು ಹೋದಾಗ ಅನ್ನಿಸ್ತು ನಮಗೆ, ಇಲ್ಲ ನಾನು ಮಾಡಿದ್ದು ಕರೆಕ್ಟ್ ಇದೆ, ನಾವು ಮಾಡೋದು ಕರೆಕ್ಟ್ ಇದೆ, ನಾವು ಡೌನಿಗೂ ಅಂದರೆ ಡೌನ್ ಅರ್ಥಲ್ಲೂ ನಾವು ಇರಬೇಕು, ಆ ಇಯರ್ ಎಂಡಲ್ಲೂ ಇರಬೇಕು, ಅವಾಗಲೇ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಕೇಳಿದ್ರಲ್ಲ ಸ್ನೇಹಿತರೆ, ಇದು ನಿಮಗೆ ಮತ್ತೊಂದು ಸ್ಫೂರ್ತಿದಾಯಕ ಕತೆ. ನೋಡಿ, ಮೂರು ತಲೆಮಾರಿನಿಂದ ಒಂದು ಮಿರ್ಚಿ ಮಂಡಕ್ಕಿ ಹಾಕೊಂಡು ಅಸಂಖ್ಯಾತ ಎಣಿಸಲು ಅಸಾಧ್ಯವಾದಂಥ ಜನಸಂದಣಿಯನ್ನು ತೃಪ್ತಿಪಡಿಸಿ ಇಂದಿಗೂ ತೃಪ್ತಿಪಡಿಸ್ತಾ ಇರ್ತಕ್ಕಂಥ ಸುಬ್ಬಣ್ಣ ಮತ್ತು ಫ್ಯಾಮಿಲಿ, ಇವರ ಸಂತತಿ ಸಾವಿರ ಆಗಬೇಕು. ನಿಮಗೆ ಒಂದು ಸ್ಫೂರ್ತಿಯ ಚಿಲುಮೆ. ಸುಬ್ಬಣ್ಣನಂಥವರು ಎಂದಿಗೂ ನಮ್ಮ ಕರ್ನಾಟಕದ ಸ್ಥಳೀಯ ರೋಲ್ ಮಾಡೆಲ್ಗಳು. ಇವರನ್ನು ನೋಡಿ ಕನ್ನಡಿಗರು ಉದ್ಯಮ ಕಟ್ಟಿ ಹೇಗೆ ಒಂದು ಯಶಸ್ಸನ್ನು ಕಂಡುಕೊಂಡಿರ್ತಾರೆ. ನಾವು ಯಶಸ್ ಬದುಕಿನಲ್ಲಿ ಯಶಸ್ವಿ ಆಗ್ತೀವಿ ಅಂದರೆ ಇಸ್ತ್ರಿ ಆಗಿರೋ ಬಟ್ಟೆಗಳು ಹಾಕೊಂಡು ಟೈ ಹಾಕ್ಕೊಂಡು ಬೆಂಗಳೂರಲ್ಲಿ ಯಾವುದೋ ಕಾರ್ಪೊರೇಟ್ ಕಂಪ್ನಿಗೆ ಹೋದ್ರಷ್ಟೇ ನಮ್ಮ ಯಶಸ್ಸಲ್ಲ. ಇಂಥ ಒಂದು ಒಂದು ಯಶಸ್ವಿ ಬದುಕನ್ನು ಬದುಕೊಂಡು ಅವ್ರು ಇರೋವರೆಗೂ ಜನದ ಕಣ್ಣಲ್ಲಿ ಹೊಗಳಿಸ್ಕೊಂಡು ತೃಪ್ತಿಯಾಗಿ ಇರೋವಂಥದ್ದು ಇದೆಯಲ್ಲ, ಅದು ನಿಜವಾದ ಯಶಸ್ವಿ ಬದುಕು. ನಮ್ಮ ಸುಬ್ಬಣ್ಣ ಅಂಥ ಬದುಕನ್ನು ಭಾಳ ಯಶಸ್ವಿಯಾಗಿ ಬದುಕ್ತಾ ಇದ್ದಾರೆ. ಇಂಥವರ ಸಂತತಿ ಸಾವಿರ ಆಗಲಿ. ನಿಮ್ಮೆಲ್ಲರ ಹರಕೆ ಹಾರೈಕೆ ಸುಬ್ಬಣ್ಣವ್ರ ಫ್ಯಾಮಿಲಿ ಮೇಲೆ ಇರಲಿ. ಯಾಕೆಂದರೆ ಮೂರು ತಲೆಮಾರು, ಇನ್ನು ಮುನ್ನೂರು ತಲೆಮಾರು ಇರಲಿ. ಸುಬ್ಬಣ್ಣವ್ರು ಇನ್ನೊಂದು ಆರು ಮಕ್ಳು ಇರ್ಬೇಕಾಯ್ತು ನಿಮಗೆ.
<laughs>
ಒಂದು ನಾಲ್ಕು ಮಕ್ಳು ಕೆಲ್ಸಕ್ಕೆ ಹೋದ್ರು ಒಂದು ಇಬ್ಬರನ್ನ ಮುಂದುವರ್ಸೋರು.
ಅಲ್ಲ ಅದೆಲ್ಲ ಇಲ್ಲ ಈಗ.
ಹ್ಞೂ ಹ್ಞೂ ಅಲ್ಲ, ಈಗ ನನಗೆ ಆಸೆ ಬಂತು ನಿಮ್ಮ ಬಜ್ಜಿ ತಿಂದ್ಬಿಟ್ಟು, ಇದ್ದಿದ್ದಿದ್ರೆ ಇನ್ನು ನಾನು ನನ್ನ ಮೊಮ್ಮಕ್ಳು ಕಾಲಕ್ಕೂ ಬಜ್ಜಿ ತಿನ್ಬೋದಾಗಿತ್ತಲ್ಲ ಅಂತ ಅನ್ನಿಸ್ತು.
ಈಗ ಈ ಒಂದು ಪುಣ್ಯ.
ಹಾಂ, ನೋಡಿ, ಕೇಳಿದ್ರಲ್ಲ ಸ್ನೇಹಿತರೆ, ಒಂಥ ಎಂಥ ಸ್ಫೂರ್ತಿಯ ಚಿಲುಮೆ ಸುಬ್ಬಣ್ಣವ್ರದ್ದು, ಎಂಥ ನಗು ಮುಖ, ಆ ತೃಪ್ತಿ ಅನ್ನೋದು ಆ ಮುಖದಲ್ಲಿ ಕಾಣುತ್ತೆ. ನೀವು ದಾವಣಗೆರೆಗೆ ಬಂದಾಗ ಸುಬ್ಬಣ್ಣವ್ರ ಮಿರ್ಚಿ ಮಂಡಕ್ಕಿ ತಿಂದು ನಮ್ಮ ದೂರದರ್ಶನ ಚಂದನದಲ್ಲಿ ಬರ್ತಾ ಇರತಕ್ಕಂಥ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಪ್ರತಿ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ಅಲ್ಲಿ ನೀವು ಕಮೆಂಟ್ ಮಾಡಿ, ಮೇಲ್ ಮಾಡಿ, ಸುಬ್ಬಣ್ಣವ್ರ ಮಿರ್ಚಿ ಹೇಗಿತ್ತು ಅಂತ ತಿಳಿಸಿ. ನಿಮ್ಮ ಅಭಿಪ್ರಾಯ ನಮಗೆ ಬಹಳ ಮುಖ್ಯ. ಕೇಳಿದ್ರಲ್ಲ, ಮತ್ತೊಂದು ರೋಚಕ ಕಥೆ
ಬದುಕ ಬಂಡಿ.
ಕೇಳಿದ್ರಲ್ಲ ಸ್ನೇಹಿತರೆ, ಸುಬ್ಬಣ್ಣ ಮಿರ್ಚಿ ಮಂಡಕ್ಕಿ ಅವರ ಯಶೋಗಾಥೆಯನ್ನು. ಸುಬ್ಬಣ್ಣವರು ಸಾಧಾರಣ ಮನುಷ್ಯರಲ್ಲ, ಅವರೊಬ್ಬ ಸಂತ. ಸುಬ್ಬಣ್ಣನವರಲ್ಲಿ ಒಬ್ಬ ಸಂತ ಇದ್ದಾನೆ. ಜನರ ತೃಪ್ತಿಯೇ ಅವರ ಆದರ್ಶ, ಜನರ ತೃಪ್ತಿಯೇ ಅವರ ಸಂತೃಪ್ತಿ, ಜನರ ತೃಪ್ತಿಯೇ ಅವರ ಯಶಸ್ಸು. ಇಂಥ ಜನಸೇವೆಯನ್ನು, ಜನೋಪಕಾರವನ್ನು ಮನಸ್ಸಿನಲ್ಲಿಟ್ಕೊಂಡು ಇವತ್ತು ಉದ್ದಿಮೆ ನಡೆಸ್ತಿರೋರು ಕರ್ನ ಕನ್ನಡಿಗರು ಮಾತ್ರವೇ, ಕರ್ನಾಟಕದ ಜನ ಮಾತ್ರವೇ, ಕನ್ನಡಿಗರು ಮಾತ್ರವೇ ಈ ಹೃದಯ ವೈಶಾಲ್ಯತೆಯನ್ನು ತೋರಬಲ್ಲವರು ಅಂತ ನನ್ನ ಪ್ರಾಮಾಣಿಕ ಅನಿಸಿಕೆ. ನೀವು ಕರ್ನಾಟಕದ ಎಲ್ಲೆಡೆ ಹೋಗಿ, ಯಾವುದೇ ಕನ್ನಡದ ಉದ್ದಿಮೆದಾರರ ಹತ್ರ, ಯಾವುದೇ ಕನ್ನಡಿಗರು ನಡೆಸೋವಂಥ ಹೋಟೆಲ್ಗಳಿಗೆ ಹೋಗಿ ಇದೇ ರೀತಿಯ ಆದರ ನಿಮಗೆ ಸಿಗುವುದರಲ್ಲಿ ಅನುಮಾನವೇ ಇಲ್ಲ. ನೀವು ದಾವಣಗೆರೆಗೆ ಬಂದಾಗ ಸುಬ್ಬಣ್ಣ ಮಿರ್ಚಿ ಮಂಡಕ್ಕಿಗೆ ಭೇಟಿ ಕೊಡಿ, ಅವರ ಆದರಾತಿಥ್ಯವನ್ನು ಸವಿಯಿರಿ, ಆ ರುಚಿಗೆ ಮನಸೋತು ಮತ್ತೊಮ್ಮೆ ಮಗದೊಮ್ಮೆ ಬರೋದ್ರಲ್ಲಿ ಸಂದೇಹವಿಲ್ಲ.
ಆಯಿತಾ? Chandana ನ ನೀವು ಮರೀದೆ ನೋಡಬೇಕು. ನಾವು ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಪ್ರತಿ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ, ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮತ್ತೊಮ್ಮೆ ಮರು ಪ್ರಸಾರ ಆಗುವಂಥ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮನ ನೋಡಿ ತಮ್ಮ ಒಂದು ಅಭಿಪ್ರಾಯವನ್ನು ಮೇಲ್ ಮಾಡಿ, ಮೆಸೇಜ್ ಮಾಡಿ. ನಿಮ್ಮ ಅಭಿಪ್ರಾಯಕ್ಕೆ ನಮಗೆ ತುಂಬ ಅಮೂಲ್ಯ ಇದೆ, ತುಂಬ ಬೆಲೆ ಕೊಡ್ತೀವಿ, ಅದರಂತೆ ನಾವು ನಡ್ಕೊಳ್ತೀವಿ. ನೋಡಿದ್ರಲ್ಲ, ಈ ಸಂಚಿಕೆಯನ್ನು ನಾನು ಇಲ್ಲೇ ವಿರಾಮ ಕೊಡ್ತೀನಿ. ಮತ್ತೊಂದು ಮುಂದಿನ ಸಂಚಿಕೆಯೊಂದಿಗೆ, ಮತ್ತೊಂದು ಯಶೋಗಾಥೆಯೊಂದಿಗೆ, ಮತ್ತೊಬ್ಬ ಕನ್ನಡಿಗ ರೋಲ್ ಮಾಡೆಲ್ನೊಂದಿಗೆ ನಿಮ್ಮ ಮುಂದೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಲೇ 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 ಲೇ. ಲೇ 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 ಲೇ.